ಒಲವು ಮೂಡದಿರಲು ಮನವು ಅರಳದು. ಅಧ್ಯಾಯ 66. ಅದಿತಿ, ಬಾ ಊಟಕ್ಕೆ ಹೋಗೋಣ ಅಂತ ರಾಧಾ ಕರೆದಾಗಲೇ ಅದಿತಿಗೂ ತಿಳಿದಿದ್ದು ತಾನು ವಸಿಷ್ಠ ಸರ್ಗೆ ಊಟ ತಗೊಂಡು ಬರೋ ಅರ್ಜೆಂಟಲ್ಲಿ ತನಗೆ ತಾನು ಊಟ ತಂದಿಲ್ಲ ಅನ್ನೋದು. ಕೈಯಲ್ಲಿ ದುಡ್ಡಿರೋದು ವಾಪಸ್ ಬಸ್ಸಿಗೆ ಹೋಗುವಷ್ಟು ಮಾತ್ರನೇ. ಈಗೇನು ಮಾಡಲಿ, ಮೊದಲನೇ ದಿನಾನೇ ಬರಲ್ಲ ಅಂತಂದರೆ ಧಿಮಾಕು ಅಂತ ಅಂದ್ಕೋತಾರೆ ಅಂತ ಅಂದ್ಕೊಂಡ ಅದಿತಿ, ಅಕ್ಕ ನೀವು ಹೋಗಿ, ನಾನು ವಾಶ್ರೂಮಿಗೆ ಹೋಗಿ ಬರ್ತೀನಿ ಅಂತ ಹೇಳ್ದೋಳು ವಾಶ್ರೂಮಿಗೆ ಹೋದ್ಲು. ರಾಧಾ ಕೂಡ ಊಟಕ್ಕೆ ಅಂತ ಕ್ಯಾಂಟೀನ್ ಕಡೆಗೆ ಹೋದ್ಲು. ವಸಿಷ್ಠ ಮಾತ್ರ ಅದಿತಿ ಮಾಡಿದ ಊಟವನ್ನು ಒಂದು ಅಗಳು ಕೂಡ ಬಿಡದೆ ಊಟ ಮಾಡಿ ಖಾಲಿ ಮಾಡಿದ. ಮುಂದೆ ವಾಶ್ರೂಮ್ಗೆ ಹೋಗಿದ್ದ ಅದಿತಿಗೆ ಈಗ ಹೇಗೆ ರಾಧಾ ಅವ್ರ ಮುಂದೆ ಹೋಗಲಿ ಅಂತ ತಿಳಿಲಿಲ್ಲ. ತುಂಬ ಹೊತ್ತು ಕಾದ ರಾಧಾ ವಾಶ್ರೂಮ್ ಕಡೆಗೆ ಬಂದು ಅದಿತಿಯನ್ನು ಕರೆದ್ರು. ಅಯ್ಯೋ ಭಗವಂತ, ಅಕ್ಕ ಇಲ್ಲಿವರೆಗೂ ಬಂದು ಕರೀತಾ ಇದ್ದಾರೆ, ಈಗ ನಾನು ಹೋಗಲಿಲ್ಲ ಅಂದರೆ ಚೆನ್ನಾಗಿರೋದಿಲ್ಲ ಅಂತ ಹೊರಗಡೆ ಬಂದೋಳನ್ನು ಕಂಡು ರಾಧಾಳಿಗೆ ಅನುಮಾನ ಮೂಡಿದ್ದಂತೂ ಸುಳ್ಳಲ್ಲ. ಅದಿತಿ, ಯಾಕೊಂಥರ ಇದೆಯಾ, ಏನಾಯಿತು, ತಿಂಗಳ ಸಮಸ್ಯೆನಾ ಅಂತ ಕೇಳಿದ್ರು. ಇಲ್ಲ ಅಕ್ಕ, ಹಾಗೇನಿಲ್ಲ, ಅದು ನಾನು ಮೊದಲನೇ ದಿನ ಆಫೀಸಿಗೆ ಬರೋ ಗಡಿಬಿಡಿಯಲ್ಲಿ ಊಟ ತರೋದನ್ನೇ ಮರೆತ್ಬಿಟ್ಟು ಬಂದೆ. ಕ್ಯಾಂಟೀನಲ್ಲಿ ಏನಾದರೂ ತಗೊಂಡು ತಿನ್ನೋಣ ಅಂತಂದರೆ ವಾಪಸ್ ಮನೆಗೆ ಹೋಗುವಷ್ಟು ಮಾತ್ರನೇ ದುಡ್ಡಿರೋದು ಅಂತ ತಲೆ ತಗ್ಸಿದ್ಲು. ಅವಳ ಮುಗ್ಧತೆಗೆ ಸೋತ ರಾಧಾ ಅವಳ ಕೈ ಹಿಡಿದು, ಇಷ್ಟಕ್ಕೆಲ್ಲ ಹೀಗ ಮಾಡೋದು, ಸರಿ ಬಾ ಅಂತ ಅವಳನ್ನು ಕರ್ಕೊಂಡು ಹೋಗಿ ಒಂದು ಊಟವನ್ನು ಆರ್ಡರ್ ಮಾಡಿ ತಂದುಕೊಟ್ಲು. ಅದಿತಿಗೆ ಮುಜುಗರ ಆಗಿತ್ತು. ನೋಡು ಅದಿತಿ, ಊಟಕ್ಕೆಲ್ಲ ಮುಜುಗರ ಪಡಬಾರ್ದು. ಇವತ್ತು ನಾನು ಊಟ ಕೊಡಿಸಿದ್ದೀನಿ, ನೀನು ನಾಳೆ ಮನೆಯಿಂದ ಬರೋವಾಗ ನನಗೆ ಒಂದು ಬಾಕ್ಸ್ ಎಕ್ಸ್ಟ್ರಾ ತಗೊಂಡು ಬಾ ಆಯಿತಾ ಅಂದಾಗ ಅದಿತಿಗೂ ಖುಷಿಯಾಗಿತ್ತು. ಅಸಲಿಗೆ ರಾಧಾ ಅದಿತಿಯ ಮುಜುಗರವನ್ನು ದೂರ ಮಾಡೋಕೆ ಹೀಗೆ ಹೇಳಿದ್ಲು ಅಷ್ಟೆ. ಇಬ್ಬರು ಊಟವನ್ನು ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಅಡ್ಡಾಡಿ ವಾಪಸ್ ತಮ್ಮ ಕೆಲಸದ ಜಾಗಕ್ಕೆ ಬಂದು ಕೂತ್ಕೊಂಡು ಕೆಲಸವನ್ನು ಮುಂದುವರ್ಸಿದ್ರು. ಅವರನ್ನೇ ಕ್ಯಾಮ್ರಾ ಮುಖಾಂತರ ನೋಡ್ತಾ ಇದ್ದ ವಸಿಷ್ಠ, ಪರವಾಗಿಲ್ಲ, ಮೊದಲನೇ ದಿನಾನೇ ಶ್ರದ್ಧೆಯಿಂದ ಕೆಲಸ ಮಾಡ್ತಿದ್ದಾಳೆ ಅಂತ ಅಂದ್ಕೊಂಡು ತನ್ನ ಕೆಲಸದ ಕಡೆ ಗಮನ ಹರಿಸ್ದ. ಸಂಜೆ ಅಷ್ಟರಲ್ಲಿ ಒಬ್ಬೊಬ್ಬರಾಗಿ ಲಾಗೌಟ್ ಮಾಡ್ತಾ ಇದ್ರು. ಅದಿತಿ ಬಾ, ಇವತ್ತಿನ ಕೆಲಸವನ್ನು ನಾವು ರಿಪೋರ್ಟ್ ಮಾಡಿ ಹೋಗೋಣ ಅಂದಾಗ ಅವರ ಜೊತೆ ಅಚ್ಯುತ್ ಕ್ಯಾಬಿನ್ಗೆ ಇಬ್ಬರು ಹೋದರು. ಆದರೆ ಅಷ್ಟರಲ್ಲಿ ಅಚ್ಯುತ್ನನ್ನ ವಸಿಷ್ಠ ತನ್ನ ಕ್ಯಾಬಿನ್ಗೆ ಕರೆಸ್ಕೊಂಡಿದ್ದ. ಮಿಸ್ಟರ್ ಅಚ್ಯುತ್, ರಾಧಾ ಅವರ ರಿಪೋರ್ಟ್ ನೀವು ನೋಡಿ ಕಳಿಸ್ಕೊಡಿ, ಹೊಸದಾಗಿ ಬಂದಿರೋ ಅದಿತಿಯ ರಿಪೋರ್ಟನ್ನು ಜೊತೆಗೆ ನನ್ನ ಕ್ಯಾಬಿನ್ಗೆ ಕಳಿಸ್ಕೊಡಿ ಅಂತ ಹೇಳ್ದ. ಮಿಸ್ ಅದಿತಿ, ನೀವು ಬಾಸ್ಗೆ ರಿಪೋರ್ಟ್ ತೋರಿಸ್ಬೇಕಂತೆ, ಅವರ ಕ್ಯಾಬಿನ್ಗೆ ಹೋಗಿ ಅಂತ ಕಳಿಸ್ದ ಅಚ್ಯುತ್. ನಂತರ ರಾಧಾ ಕಡೆ ತಿರುಗಿ, ಮಿಸ್ ರಾಧಾ ಅಂತ ಎಚ್ಚರಿಸ್ದ. ಅವನ ಕಡೆ ನೋಡಿ ತನ್ನ ರಿಪೋರ್ಟನ್ನು ಕೊಟ್ಲು ರಾಧಾ.
ವಸಿಷ್ಠನ ಕ್ಯಾಬಿನ್ಗೆ ಹೆದರಿಕೆಯಿಂದಾನೇ ಬಂದವಳು ಅದಿತಿ. ಅವಳು ಬಂದಿದ್ದು ತಿಳಿದಿದ್ರೂ ಲ್ಯಾಪ್ಟಾಪಲ್ಲಿ ಮುಖ ಅಡಗಿಸಿ ಕೂತಿದ್ದ ವಸಿಷ್ಠ. ಸರ್ ಅಂತ ಕರೆದಾಗ ಎಸ್ ಅಂತ ಗತ್ತಲ್ಲೇ ಹೇಳ್ದ ವಸಿಷ್ಠ. ಅಯ್ಯೋ, ಈ ಸರ್ಗೆ ಮರುವಿನ ಕಾಯಿಲೆ ಏನಾದರೂ ಬಂತಾ ಹೇಗೆ? ಇಲ್ಲಿಗೆ ಕರೆಸ್ದೋರು ಇವರೇ, ಈಗ ಎಸ್ ಅಂತೆ ಅಂತ ಅಂದ್ಕೊಂಡು ಸರ್ ರಿಪೋರ್ಟ್ ಅಂತಂದ್ಲು. ಅದಿತಿ ಮೇಲೆ ಕೋಪ ಮಾಡ್ಕೊಳ್ಳೋಕೆ ಸಣ್ಣ ವಿಷಯನೇ ಸಾಕು ಅವನಿಗೆ. ಈಗ ಅವಳ ಕಡೆ ಮುಖವನ್ನು ಕೆಂಪು ಮಾಡಿಕೊಂಡು ಕೆಲಸ ಮಾಡ್ತಾ ಇರೋದು ಕಣ್ಣಿಗೆ ಕಾಣೋದಿಲ್ವಾ ಅಂತ ಗದರ್ದೋನು ಅಷ್ಟಕ್ಕೆ ಗಪ್ಚುಪ್ ಆದ್ಲು ಅದಿತಿ. ಅರ್ಧ ಗಂಟೆ ನಂತರ ವಸಿಷ್ಠ ತನ್ನ ಕೆಲಸ ಮುಗಿಸಿ ತಲೆ ಎತ್ತಿ ನೋಡಿದ್ರೆ ನಿಂತಲ್ಲಿಂದ ಒಂದಿಂಚೂ ಕದಲದೆ ನಿಂತಿದ್ಲು ಅದಿತಿ. ಪಾಪ, ಅವಳ ಕಾಲು ಜೋಮ್ ಹಿಡಿದು ಹಿಂಸೆ ಆಗ್ತಾಯಿತ್ತು. ಆದರೂ ಅದನ್ನು ಹಲ್ಲು ಕಚ್ಚಿ ಸಹಿಸಿದ್ಲು. ಎದ್ದು ನಿಂತೋನು ಅವಳ ಹತ್ರ ಬಂದು ರಿಪೋರ್ಟ್ ಕೊಡು ಅಂತ ಕೇಳಿದಾಗ ಕೊಟ್ಲು. ಅವಳ ರಿಪೋರ್ಟನ್ನು ನೋಡ್ದೋನ್ಗೆ ಮನಸ್ಸು ಮೆಚ್ಚುಗೆ ಸೂಚಿಸಿತ್ತು. ಪರವಾಗಿಲ್ಲ, ಒಂದೇ ದಿನಕ್ಕೆ ಸಾಕಷ್ಟು ಕೆಲಸ ಕಲ್ತಿದ್ದಾಳೆ ಅಂತ ಅಂದ್ಕೊಂಡು, ಪರವಾಗಿಲ್ಲ ಚೆನ್ನಾಗೇ ಕೆಲಸ ಮಾಡಿದ್ಯಾ ಅಂತ ಹೇಳ್ದೋನು ಕೂತ್ಕೋ ಅಂತಂದ. ಕೂರಬೇಕು ಅಂತ ನಡೆಯೋಕೆ ಮುಂದಾದೋಳಿಗೆ ಕಾಲು ಸಹಕರಿಸದೆ ನಿಂತಲ್ಲೇ ಕುಸಿದು ಕೂತ್ಲು. ಅವಳನ್ನು ಎದ್ದೇಳಿಸೋಕೆ ವಸಿಷ್ಠ ಬಂದಾಗ ಅವನ ಕೈಗೆ ತನ್ನ ಕೈಯನ್ನು ಸೇರಿಸೋಕೆ ಇಷ್ಟಪಡದೆ, ಸರ್ ನೀರು ಕೊಡಿ ಅಂತ ಕೇಳಿದ್ಲು. ಕುಡಿಯೋಕಿರಬೇಕು ಅಂತ ಅಂದ್ಕೊಂಡು ನೀರನ್ನು ಕೊಟ್ಟ. ನೀರನ್ನು ಕಾಲಿನ ಮೇಲೆ ಹಾಕ್ಕೊಂಡ್ಲು. ಕಾಲು ಸ್ವಲ್ಪ ನಿಮಿಷಕ್ಕೆ ಸರಿಯಾಯಿತು. ವಸಿಷ್ಠನ ಕೈಯನ್ನು ಹಿಡಿದೆ, thanks sir ನೀರು ಕೊಟ್ಟಿದ್ದಕ್ಕೆ ಅಂದೋಳು ಅವನ ಮಾತಿಗೂ ಕಾಯದೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಅಲ್ಲಿಂದ ಹೋದ್ಲು. ಅವಳೋದ ದಾರಿಯನ್ನೇ ನೋಡಿದ ವಸಿಷ್ಠನಿಗೆ ಏನೋ ಒಂದು ರೀತಿ ಕಸಿವಿಸಿ ಉಂಟಾಯಿತು. ಆಟಾಡಿಸಿದ್ದು ಜಾಸ್ತಿ ಆಯ್ತಾ ಅಂತ ತನಗೆ ತಾನೇ ಕೇಳ್ಕೊಂಡ. ಆದರೂ ಅದನ್ನು ಲೆಕ್ಕಿಸದೆ ಮೊದಲು ಅವಳ ಹತ್ರ ಮಾತಾಡಬೇಕು, ಮಾಡಿದ ತಪ್ಪಿಗೆ ಕ್ಷಮೆ ಕೇಳಿಸ್ಕೊಂಡು ಮೊದಲಿನಂತೆ ಇರಬೇಕು ಅಂತ ಅಂದ್ಕೊಂಡೋನು ಮನೆ ಕಡೆಗೆ ಹೊರಟ. ಬಸ್ಸಲ್ಲಿ ಬರ್ತಾ ಇದ್ದ ಅದಿತಿಯ ಮನಸ್ಸು ನೊಂದಿತ್ತು. ಸರ್ ಎದುರುಗಡೆ ಕೂರೋಕೆ ನನಗೆ ಯೋಗ್ಯತೆ ಇಲ್ವಾ? ಅದೆಲ್ಲ ಬಿಡು, ಅಟ್ಲೀಸ್ಟ್ ನಾನು ಕೂಡ ಒಬ್ಳು ಮನುಷ್ಯಳು ಅನ್ನೋ ಮಾನವೀಯತೆ ಕೂಡ ಇರದೆ ಹೋಯ್ತಾ ಸರ್ ನಿಮ್ಮಲ್ಲಿ? ನಿಮ್ಮನ್ನೇನ ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇರೋದು ಅಂತ ಅಂದ್ಕೊಂಡೋಳ ಕಣ್ಣಿಂದ ನೀರು ಜಾರಿ ಕೆನ್ನೆ ಸೋತು. ಅದನ್ನು ಒರೆಸ್ಕೊಂಡು ಮನೆ ಸೇರಿದಾಗ ಸಂಜೆ ಆಗಿತ್ತು. ಅದಿತಿ ಮನೆಗೆ ಬಂದ ತಕ್ಷಣವೇ ತನ್ನ ರೂಮ್ ಹೊಕ್ಕು ಫ್ರೆಶ್ ಅಪ್ ಆಗಿ ಬಟ್ಟೆ ಬದಲಿಸಿ ಅಡುಗೆ ಮನೆಗೆ ಬಂದ್ಲು. ಅವಳು ಬರೋದನ್ನೇ ಕಾಯ್ತಾ ಇದ್ದ ಪೂರ್ಣಿಮಾ ಮತ್ತು ಮೋನಾ ಇಬ್ಬರು ತಮ್ಮ ವತಾರ ತೆಗೆದ್ರು. ಏಯ್ ಮೇಡ್, ನನಗೆ ಕಾಫಿ, ನನ್ನ ಮಗಳಿಗೆ ಬಾದಾಮಿ ಹಾಲು ತಂದ್ಕೊಡು ಅಂತ ರೂಮಿಂದಾನೇ ಗುಟುರು ಹಾಕಿದ್ರು.
ದಾನು ಅವರು ಸಿಡುಗುಟ್ಟುತ್ತಲೇ ಹಾಲನ್ನು ಬಿಸಿಗೆ ಇಟ್ಟರು. ಮಗಳೇ, ಮೊದಲು ನೀನು ಕಾಫಿ ಕುಡಿ, ನಂತರ ಅವಕ್ಕೆ ತಗೊಂಡು ಹೋಗಿ ಗಂಟ್ಲಲ್ಲಿ ಸುರಿಯುವಂತೆ ಅಂದಾಗ ಅದಿತಿಗೂ ಕೂಡ ಕಾಫಿಯ ಅವಶ್ಯಕತೆ ಇದ್ದಿದ್ದರಿಂದ ಮೊದಲು ಕಾಫಿ ಮಾಡಿಕೊಂಡ್ಲು. ಗಜಲಕ್ಷ್ಮಿ ಅವರು ದಾನು ಅವರನ್ನು ಕರೆದಾಗ, ನೀನು ಮೊದಲು ಕಾಫಿ ಕುಡಿ ಮಗಳೇ, ಅದೇನು ಅಂತ ಕೇಳ್ಕೊಂಡು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದರು. ಕಾಫಿ ಮಾಡಿಕೊಂಡ ಅದಿತಿ ಇನ್ನೇನು ಬಾಯಿ ಹತ್ರ ಕಾಫಿ ಕಪ್ಪನ್ನು ತಗೊಂಡು ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅವಳ ಕೈಯಲ್ಲಿದ್ದ ಕಪ್ ನೆಲ ಸೇರಿತ್ತು. ಯಾರು ಅಂತ ನೋಡಿದಾಗ ಕಣ್ಣು ಕೆಂಪಗೆ ಮಾಡಿಕೊಂಡು ನಿಂತಿದ್ಲು Mona. You bloody third class maid, ಎಷ್ಟೇ ದುರಹಂಕಾರ ನಿಂಗೆ. ನನ್ನಮ್ಮ ಕಾಫಿ ಕೇಳಿದ್ರು ತಾನೇ, ಅವ್ರಿಗೆ ಕೊಡೋ ಮೊದಲು ನೀನೇ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀಯಲ್ಲ, ನಿಂಗೆಷ್ಟು ಕೊಬ್ಬಿರಬೇಕು ಅಂತ ಅವಳ ಮುಡಿಯನ್ನು ಹಿಡಿದು ಕೋಪದಲ್ಲಿ ನೂಕುದ್ಲು ಮೋನಾ. ಅದಿತಿ ಮಾತ್ರ ಏನೊಂದು ಮಾತಾಡದೆ ಸುಮ್ಮನೆ ಕಣ್ಣಲ್ಲಿ ನೀರು ತುಂಬಿಕೊಂಡ್ಲು. ಒಂದು ಲೋಟ ಕಾಫಿಗೂ ಈ ಮನೆಯಲ್ಲಿ ಇಷ್ಟೆಲ್ಲ ಮಾತುಗಳನ್ನು ಕೇಳಿಸ್ಕೋಬೇಕಾ ಅಂತ ಮನಸ್ಸು ರೋಧಿಸ್ತು. ಅಷ್ಟರಲ್ಲಿ ಅಲ್ಲಿಗೆ ಬಂದ ದಾನು ಅವರು ನೆಲದ ಮೇಲೆ ಬಿದ್ದಿದ್ದ ಕಾಫಿಯನ್ನು ಕಂಡು ಮೋನಾ ಮಾಡಿರೋದು ಅಂತ ಅವಳ ಕಡೆ ತಿರುಗಿ, ನೋಡಮ್ಮ, ಅವಳು ಮನೆ ಎಲ್ಲ ಕೆಲಸ ಮಾಡಿ ಕೆಲಸಕ್ಕೂ ಹೋಗಿ ಬಂದಿದ್ದಾಳೆ, ನಿನ್ನ ಹಾಗೆ ಬೆಳಗ್ಗೆಯಿಂದ ಮನೆಯಲ್ಲೇ ಇರಲಿಲ್ಲ, ಸುಸ್ತಾಗಿ ಬಂದೋಳು ಒಂದು ಲೋಟ ಕಾಫಿ ಕುಡಿಯೋ ಯೋಗ್ಯತೆ ಕೂಡ ಇಲ್ವಾ ಆ ಮಗುಗೆ ಅಂದಾಗ ಮೋನಾಳ ಅಹಂ ಕೆಣಕಿದಂತೆ ಆಗಿತ್ತು ಅವಳಿಗೆ. ಏಯ್, ನೀನು ಕೂಡ ಈ ಮನೆ ಕೆಲಸದೋಳೆ, ಕೆಲಸದೊಳ ಹಾಗೆ ಇರು, ಯಜಮಾನಿಯಾಗೋಕೆ ಬರಬೇಡ ಅಂದಾಗ ಅಲ್ಲಿಗೆ ಬಂದರು ಗಜಲಕ್ಷ್ಮಿ. ಮೋನಾ, ಏನಾಯಿತು, ಯಾರಿಗಿಷ್ಟು ಜೋರಾಗಿ ಮಾತಾಡ್ತಾ ಇದೀಯಾ ಅಂದಾಗ, ನೋಡಿ ಅತ್ತೆ, ನನ್ನಮ್ಮ ಒಂದು ಲೋಟ ಕಾಫಿ ಕೇಳಿದ್ರೆ ಇವಳೇ ಮಾಡ್ಕೊಂಡು ಕುಡಿತಾ ಇದ್ದಾಳೆ, ಯಾಕೆ ಹೀಗೆ ಮಾಡಿದೆ ಅಂತ ಕೇಳಿದ್ರೆ ಅವಳ ಕೈಯಲ್ಲಿದ್ದ ಕಾಫಿಯನ್ನು ಜೋರಾಗಿ ಬೀಸಿ ಹೊಡೆದು ಹಾಕಿದ್ದು ಅಲ್ಲದೆ ನನಗೆ ದಬಾಯಿಸೋಕೆ ಬರ್ತಿದ್ದಾಳೆ ಇವಳು. ಅದು ಅಲ್ಲದೆ ಈ ಆಂಟಿ ಕೂಡ ಅವಳ ಪರಾನೇ ಮಾತಾಡ್ತಾ ಇದ್ದಾರೆ, ಅದಕ್ಕೆ ನನಗೆ ಕೋಪ ಬಂತು. ಕೆಲಸದವ್ರ ಥರ ಇರಿ ಅಂತ ಬುದ್ಧಿ ಹೇಳಿದ್ದಕ್ಕೆ ನನ್ನನ್ನೇ ಕೊಲ್ಲೋ ಹಾಗೆ ನೋಡ್ತಾ ಇದ್ದಾರೆ ಅಂತ ಬಾರದಿರುವ ಕಣ್ಣೀರನ್ನು ಒರೆಸ್ಕೊಂಡ್ಲು ಮೋನ. ಅತ್ಗೆ, ನಿಮಗೆ ನಮಗಿಂತ ನಿಮ್ಮ ಮನೆ ಕೆಲಸದವರೇ ಹೆಚ್ಚು ಅಂತ ನಾವು ಬಂದು ಇಷ್ಟು ದಿನದಲ್ಲಿ ನೀವು ಪದೇ ಪದೇ ನಿರೂಪಿಸ್ತಾನೇ ಇದ್ದೀರಾ. ನಿಮಗೆ ನಾವು ಬೇಡ ಅಂತಂದರೆ ಹೇಳಿ, ನಾವು ಈಗಲೇ ಈ ಮನೇನ ಬಿಟ್ಟು ಹೋಗ್ತೀವಿ, ಎಲ್ಲಾದರೂ ಇರ್ತೀವಿ ಬಿಡಿ ಅತ್ಗೆ. ನನ್ನ ಅಣ್ಣ ಇದ್ದಿದ್ರೆ ನನಗೆ ಮತ್ತು ನನ್ನ ಮಗಳಿಗೆ ಇವತ್ತು ಈ ಗತಿ ಬರ್ತಾ ಇರಲಿಲ್ಲ ಅಂತ ಪೂರ್ಣಿಮಾ ಕೂಡ ಮೊಸಳೆ ಕಣ್ಣೀರು ಹಾಕಿದ್ಲು. ಗಜಲಕ್ಷ್ಮಿ ಅವರ ಮುಖ ಕೋಪದಿಂದ ಕೆಂಪಾಗಿತ್ತು. ಅದನ್ನು ಗಮನಿಸಿದ ಅದಿತಿ ಪೂರ್ಣಿಮಾ ಅವರ ಕಾಲಿಗೆ ಬಿದ್ದು ಕ್ಷಮಿಸಿ ಮೇಡಮ್, ನಾವು ಈ ಮನೆ ಕೆಲಸದವರು, ನಮ್ಮಿಂದ ನಿಮ್ಮ ಸಂಬಂಧವನ್ನು ಹಾಳು ಮಾಡ್ಕೋಬಿಡಿ. ಕಾಫಿ ಮಾಡೋಕೆ ಹಾಲನ್ನು ಬಿಸಿಗೆ ಇಟ್ಟಿದ್ದೆ. ದಾನು ಅಮ್ಮ ಮಾಡಿದ್ದ ಕಾಫಿ ನಾನು ಕುಡಿದು ನಂತರ ನಿಮಗೆ ತಂದುಕೊಡೋಣ ಅಂತ ಅಂದ್ಕೊಂಡೆ ಅಷ್ಟೆ. ನಮ್ಮಿಂದ ನೀವು ಬೇರೆ ಆಗೋದು ಬೇಡ ಮೇಡಮ್, ನಂದೇ ತಪ್ಪು. ಮನೆ ಕೆಲಸದವರಾಗಿ ಮೊದಲು ನೀವು ಹೇಳಿದ್ದ ಕೆಲಸವನ್ನು ಮಾಡಬೇಕಿತ್ತು. ನಿಮಗೆ ಸಮಾಧಾನ ಆಗೋವರೆಗೂ ನನಗೆ ಹೊಡೆದು ಬಿಡಿ ಅಂತ ಅಂದೋಳು, ದಡ್ಡಿ ನಾನು, ದಡ್ಡಿ ದಡ್ಡಿ ಅಂತ ಅವಳಿಗವಳೆ ಜೋರಾಗಿ ತನ್ನ ಕೆನ್ನೆಗೆ ಹೊಡ್ಕೊಂಡ್ಲು ಅದಿತಿ. ಅವಳ ಈ ಪರಿಯ ದುಃಖವನ್ನು ಕಂಡ ದಾನು ಅವರಿಗೆ ಮನಸ್ಸು ಹಿಂಡಿದಂತೆ ಆಯಿತು. ಗಜಲಕ್ಷ್ಮಿ ಅವರಿಗೂ ಬೇಸರ ಆಯಿತು. ಇವರನ್ನ ಇಲ್ಲಿಗೆ ಕರೆಸಿ ತಪ್ಪು ಮಾಡಿದ್ನಾ ಅಂತ ಅನಿಸಿದ್ದಂತೂ ಸುಳ್ಳಲ್ಲ ಗಜಲಕ್ಷ್ಮಿ ಅವರಿಗೆ. ಅದಿತಿ ಬಳಿ ಬಂದ ದಾನು ಅವರು ಅವಳ ಕೈಯನ್ನು ತಮ್ಮ ವಶಕ್ಕೆ ತಗೊಂಡವರು, ನಿನಗೆ ಕಾಫಿ ಕೊಟ್ಟಿದ್ದು ನಂದೇ ತಪ್ಪು ಕಂದ, ನನಗೆ ಹೊಡಿ ಮಗಳೇ ಅಂತಂದರು. ದಾನು ಅವರ ಮುಖವನ್ನು ನೋಡಿದ ಅದಿತಿ ಸುಮ್ಮನಾದ್ಲು. ಎದ್ದು ಕಾಫಿ ಚೆಲ್ಲಿದ್ದನ್ನು ಒರೆಸಿ ಕಾಫಿ ಮಾಡಿ ಪೂರ್ಣಿಮಾ ಅವರಿಗೆ ಕೊಟ್ಟು ಬಾದಾಮಿ ಹಾಲನ್ನು ಮೋನಾಳಿಗೆ ಕೊಟ್ಟು ಅವರಿಬ್ಬರು ಮರು ಮಾತಿಲ್ಲದೆ ತಗೊಂಡು ಅವರ ರೂಮಿಗೆ ಹೋದರು. ದಾನು ಮತ್ತು ಅದಿತಿ ಇಬ್ಬರು ಸೇರಿ ರಾತ್ರಿ ಊಟಕ್ಕೆ ರೆಡಿ ಮಾಡುವಾಗ ಗಜಲಕ್ಷ್ಮಿ ಅವರ ಹತ್ರ ಬಂದ ದಾನು ಅವರು, ಅಮ್ಮೋರೆ, ಪೂರ್ಣಿಮಾ ಮೇಡಮ್ ಹತ್ರ ರಾತ್ರಿ ಅವರಿಗೆ ಊಟಕ್ಕೆ ಏನು ಬೇಕು ಅಂತ ನೀವೇ ಕೇಳ್ತೀರಾ ಅಂದಾಗ ಒಪ್ಪಿದವರು ಪೂರ್ಣಿಮಾಳಿಗೆ ರಾತ್ರಿ ಊಟಕ್ಕೆ ಏನು ಬೇಕು ಅಂತ ಕೇಳಿದ್ರು. ವಸಿಷ್ಠನಿಗೆ ಅದಿತಿಗೆ ಇಷ್ಟೆಲ್ಲ ನೋವು ಮಾಡಿದ್ದಾರೆ ಅಂತ ತಿಳಿದ್ರೆ ಮುಂದೇನು ಮಾಡ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.